ನಾಳೆ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಪೂರಕ ಚರ್ಚೆ. ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯ ಪರ ಎಂದ ಸಿಎಂ. ಶಾಸಕ ಮುನಿರತ್ನಗೆ ಆಡಿಯೋ ಬಗ್ಗೆ ಖಾಕಿ ಟ್ರೇಲರ್. ಠಾಣೆ ಬಳಿ ಮುನಿರತ್ನ ಬೆಂಬಲಿಗರ ಕಣ್ಣೀರು. ಸಾಹೇಬರು ತಪ್ಪು ಮಾಡಿಲ್ಲ ಅಂತ ಮಹಿಳೆ ಅಳಲು. ಫಿಲ್ಮ್ ಚೇಂಬರ್ನಲ್ಲಿ ಮೀಟು ಮೀಟಿಂಗ್, ಮಂಡಳಿ ಜೊತೆ ಮಹಿಳಾ ಆಯೋಗದಿಂದ ದೀರ್ಘ ಚರ್ಚೆ. ಕೇರಳ ಮಾದರಿ ಸಮಿತಿಗೆ ನಿರ್ಮಾಪಕರ ವಿರೋಧ. ಖ್ಯಾತ ಕೊರಿಯೋಗ್ರಾಫರ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ. 21 ವರ್ಷದ ನೃತ್ಯ ಸಂಯೋಜಕಿಗೆ ಕಿರುಕುಳ ಆರೋಪ. ಜಾನಿ ಮಾಸ್ಟರ್ ವಿರುದ್ಧ ಎಫ್ಐಆರ್ ದಾಖಲು. ನಾಳೆ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ. ಶಾಸಕಾಂಗ ಸಭೆ ಬಳಿಕ ಸಂಜೆ ರಾಜ್ಯಪಾಲರ ಭೇಟಿ. ಸಿಎಂ ರೇಸ್ನಲ್ಲಿ ಹಲವರು, ಪತ್ನಿಗೆ ಜಾಕ್ಪಾಟ್ ಸಂಭವ.